ಈ ಕ್ಷೇತ್ರದ MLA ಮುಖ್ಯಮಂತ್ರಿ ಆಗಿದ್ರು ಅಂತ ಹೇಳುವಂತಹ ಯಾವುದೇ ತರಹದ ದೊಡ್ಡ ಮಟ್ಟದ ಕುರುಹುಗಳು ಈ ಕ್ಷೇತ್ರದಲ್ಲಿಲ್ಲ. ಇಲ್ಲಿ ಶಿಗ್ಗಾವಿ ಊರಿನಲ್ಲಿ ಪುರಸಭೆ ಮುಂದೆ ದೊಡ್ಡ ಪ್ರತಿಮೆ ಇದೆ, ಕಿತ್ತೂರು ಚೆನ್ನಮ್ಮ, ಸ್ವಾತಂತ್ರ್ಯ ಹೋರಾಟಗಾರ್ತಿ ಕಿತ್ತೂರು ಚೆನ್ನಮ್ಮನ ಪ್ರತಿಮೆ. ನಾವು 2.5 ವರ್ಷದಿಂದ ಬಂದಾಗ ಆ ಪ್ರತಿಮೆಯ ಬಲಗಡೆಗೆ ಪೊಲೀಸ್ ಸ್ಟೇಷನ್ ಇದೆ.
ಸ್ಟೇಷನ್ ಒಂದು ಗ್ರೌಂಡ್ ಇದೆ.
ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಒಂದು ಸಣ್ಣ ರಂಗಮಂದಿರ ತರ ಇದೆ. ನಾವು ಒಂದು ಅಭಿಯಾನಕ್ಕೆ ಬಂದಿದ್ವಿ. ಬಹುಶಃ ಅವತ್ತು ಶಿಗ್ಗಾವಿಲಿ ಒಂದು ಕಾರ್ಯಕ್ರಮ ನಿಮಿತ್ತ ಬಂದಿದ್ವಿ. ಅಲ್ಲೇನೆ ಸಭೆನೂ ಇತ್ತು, ನಾವು ಸಭೆನೂ ಏರ್ಪಾಟ್ ಮಾಡಿದ್ವಿ. ಅಲ್ಲಿ ಎಷ್ಟು ಕೊಳಕು ನಾರ್ತಾ ಇತ್ತು ಜಾಗ ಅಂದ್ರೆ, ಇವತ್ತಿಗೂ ನೀವು ನನ್ನ ಫೇಸ್ಬುಕ್ ಹೋದ್ರೆ ಅದ್ರಲ್ಲಿ ವಿಡಿಯೋ ಇದೆ. ನೂರಾರು ಹಂದಿಗಳು ಆ ಆಡಿಟೋರಿಯಂ, ಓಪನ್ ಆಡಿಟೋರಿಯಂ, ರಂಗಸ್ಥಳದ ಸುತ್ತ ಮುತ್ತ ಆ ಭಾಗದ ಎಲ್ಲ ಕೊಳಕು ನೀರು, ಕಕ್ಕಸ್ ತುಂಬಿದ ನೀರೆಲ್ಲ ಅಲ್ಲಿ ಹರಿತಿತ್ತು. ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಅಷ್ಟು ಕೊಳಕಾಗಿತ್ತು.
ಚರಂಡಿ
ತುಂಬಾ ಏನು ಒಂದು ಹೆಚ್ಚು ಕಮ್ಮಿ ಅರ್ಧ ಎಕರೆ 1 ಎಕರೆ ಜಾಗ. ಆ ಬಹುತೇಕ ಆ ಭಾಗದ ಎಲ್ಲಾ ನೀರನ್ನು ಚರಂಡಿ ವ್ಯವಸ್ಥೆ ಇಲ್ಲದೆ ಅಲ್ಲಿ ಶೇಖರಣೆ ಆಗಿತ್ತು. ಎಲ್ಲಾ ತರಹದ ರೋಗ ರುಜಿನಗಳ ಉತ್ಪತ್ತಿ ಕೇಂದ್ರ ಇನ್ನು ಕಿತ್ತೂರು ರಾಣಿ ಚೆನ್ನಮ್ಮಳ ಪ್ರತಿಮೆಯ ಸರ್ಕಲ್ ಅಲ್ಲಿ.
ಸರ್ಕಲ್ ಅಲ್ಲಿ
ನಾನು ಆವತ್ತು ಅದನ್ನೆಲ್ಲ ವಿಡಿಯೋ ಮಾಡಿ, ಇದೇನು ಈ ಮಾಜಿ ಇದು ಏನು ಒಬ್ಬ ಮಂತ್ರಿ, ಆವಾಗ ಬಹುಶಃ ಅವ್ರ ಮಂತ್ರಿನೂ ಆಗಿದ್ರು, ಒಬ್ಬ ಮಂತ್ರಿಯ ಕ್ಷೇತ್ರ, ಮುಖ್ಯಮಂತ್ರಿನೂ ಆಗಿದ್ರು.
ಮುಖ್ಯಮಂತ್ರಿಗಳು.
ನಾವು ಮುಖ್ಯಮಂತ್ರಿಯ ಕ್ಷೇತ್ರದಲ್ಲಿ ಹೀಗಿದೆ ಅಂತೇಳಿ ವಿಡಿಯೋ ಮಾಡದ ತಕ್ಷಣನೇ ಸಂಜೆ ಒಳಗಡೆನೆ ಅಲ್ಲೆಲ್ಲ ಪೌಡರ್ ಹಾಕಿದ್ರು, ಇನ್ನೇನೇನೋ ಮಾಡಿದ್ರು. ಮೊನ್ನೆ ನಾನು ಇತ್ತೀಚೆಗೆ ಆ ಜಾಗಕ್ಕೆ ಹೋದಾಗ ನೋಡ್ತೀನಿ, ಸಾಕಷ್ಟು ಬದಲಾವಣೆ ಆಗಿದೆ. ಅಂದ್ರೆ ಇದನ್ನ ಯಾರಾದ್ರೂ ಜನ ನೋಡಿ ಚೀಕು ಅಂತಲೋ ಟೀಕೆನೋ ಬೇಸರಿಸ್ಕೊಂಡೋ ಮಾಡಿದಾಗ ಮಾತ್ರ ಇಲ್ಲಿ ಕೆಲಸಗಳಾಗಿದೆ.
ಈ ಬದಲಾವಣೆ ಈಗ ನಿಮ್ಗೆ ಸ್ಪರ್ಧಿಸಿದಾಗ ಜನರ ಬದಲಾವಣೆ ಆಗುತ್ತೆ ಅಂತ
ಖಂಡಿತ ಜನ ಆಗ್ಲೇ ನಾನು ಹೇಳ್ದಾಗೆ ಇಲ್ಲಿ ಯಾವುದೋ ಕೆಲವೊಂದು ಕೆಟ್ಟ ವಿಚಾರಗಳಿಗೆ ಆತ್ಕೊಂಡಿಲ್ಲ. ಈ ಭಾಗದ ಜನ ಜಾತಿ ಮತ್ತು ಕೋಮು ಇವೆಲ್ಲವನ್ನು ಮೀರಿದಂತವ್ರು, ಭವಿಷ್ಯವನ್ನ ಕಟ್ಕೊಳ್ಬೇಕು ಅನ್ನುವಂಥ ಯುವಕರೇ. ನಾನು ಇತ್ತೀಚೆಗೆ ಶಿಗ್ಗಾವಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಒಳ್ಳೆಯ ಅಲ್ಲೊಂದು ಖಾನಾವಳಿ ಇದೆ. ಖಾನಾವಳಿ ಊಟಕ್ಕೆ ಹೋಗಿ ಬರ್ತಿದ್ದಾಗ ಯುವಕರು, ವಿಶೇಷವಾಗಿ ಕಾಲೇಜು ಯುವಕರು ನಮ್ಮನ್ನ ನೋಡಿ ಬಂದಿದ್ದು, ಮಾತಾಡ್ಸಿದ್ದು, ನಮ್ಮನ್ನ ಅವರು ನೋಡ್ತಿದ್ದಂತ ರೀತಿ ಇವೆಲ್ಲ ನೋಡಿದಾಗ, ಬೇರೆ ಬೇರೆ ಕಡೆಗಳಲ್ಲಿ ನಾನು ಇತ್ತೀಚೆಗೆ ಶಿಗ್ಗಾವಿಲಿ ಹಲವಾರು ಕಡೆ ಹೋಗಿ ನೋಡಿದಾಗ ಜನ ಸ್ವಾಗತಿಸ್ತಿದ್ದಾರೆ, ಸ್ವೀಕಾರ ಮಾಡ್ಕೊಳ್ಳೋಕೆ ಸಿದ್ಧ ಇದ್ದಾರೆ.
ಸ್ಟೂಡೆಂಟ್ಸ್.
ಹಾಗೆ ನೋಡಿದ್ರೆ ಬೇರೆ ಕೆಲವೊಂದು ನೀವೇನು ರಿಪಬ್ಲಿಕ್ ಅಂತೀರಲ್ವಾ, ಆ ತರದ ರಿಪಬ್ಲಿಕ್ ಅಲ್ಲ ಶಿಗ್ಗಾವಿ. ಹಾಗಾಗಿ ಜನ ಮುಕ್ತವಾಗಿದ್ದಾರೆ. ಇಲ್ಲಿ ನಾವು ಜನರ ಪರವಾಗಿ ನಿಂತು ಸರ್ಕಾರಿ ಕಚೇರಿಗಳಲ್ಲಿ ಆಗುವಂತ ಲಂಚ ಭ್ರಷ್ಟಾಚಾರದ ವಿರುದ್ಧ ಒಂದಷ್ಟು ಮಾತನಾಡಿ ಅದಕ್ಕೆ ತಡೆ ಇಟ್ಟು ಒಂದು ಪಾರದರ್ಶಕ ಆಡಳಿತ ಆಗುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸಿದ್ರೆ, ಇಲ್ಲಿಯ ರೈತರ ಸಮಸ್ಯೆಗಳು
ಸರಿ, ರಾಜ್ಯದಲ್ಲಿ KRS ಪಕ್ಷದಿಂದ KRS ಪಕ್ಷದ ಯಾವೊಬ್ಬ ಸದಸ್ಯನೇ ಇರಲಿ, ಅನ್ಯಾಯ ಅಂತ ಕಂಡು ಬಂದಾಗ ಅದರ ವಿರುದ್ಧವಾಗಿ ದನಿ ಎತ್ತಾರೆ, ಅದಕ್ಕೆ ನ್ಯಾಯ ಸಿಗೋವರೆಗೂ ಹೋರಾಡ್ತಾರೆ. ಇಲ್ಲಿ ಒಂದು ಕ್ಷೇತ್ರ ಅಂತ ಬಂದಾಗ ಇಲ್ಲಿ ಒಂದಷ್ಟು ಪ್ರಮುಖ ನಾಯಕರಿದ್ದಾರೆ, ಅವ್ರ ಬಗ್ಗೆ ಕೂಡ ಮಾತಾಡ್ತೀವಿ ನಾವು. ಅವ್ರನ್ನೆಲ್ಲ ಹೊರತುಪಡಿಸಿ ಅವರನ್ನ ಓವರ್ಟೇಕ್ ಮಾಡಿ ನಿಮ್ಮ ಒಂದು ಸ್ಟ್ಯಾಂಡಿಗೆ ನಿಲ್ಬೇಕು ಅಂತಂದ್ರೆ ಸಾಕಷ್ಟು ವಿಚಾರಗಳು ಬೇಕಾಗುತ್ತೆ. ಯಾವ ಒಂದು ಕಾರಣಗಳನ್ನ ಇಟ್ಕೊಂಡು ಮುಂದೆ ಹೋಗ್ತಾರೆ ಜನರು?
ಕೆಲವು ಸ್ಥಳೀಯ ಕಾರಣಗಳು, ಕೆಲವು ರಾಜ್ಯವ್ಯಾಪಿಯಾದ ಅಥವಾ ರಾಜ್ಯವನ್ನು ಮೀರಿ ಹೊರಗೆ ಇರುವಂತಹ ಕಾರಣ. ಇವತ್ತು ಸ್ಥಳೀಯ ಕಾರಣಗಳು ಅಂದ್ರೆ ಆಗ್ಲೇ ಹೇಳಿದಾಗೆ ನಿರುದ್ಯೋಗ ಬಹಳ ದೊಡ್ಡ ಮಟ್ಟ. ಇಲ್ಲಿ ಬಹುತೇಕ ಜನ ವಿದ್ಯಾವಂತ ಯುವಕ ಯುವತಿಯರು ಅವರಿಗೆ ಅವರ ಓದಿಗೆ ಅಥವಾ ಅವರ ಪದವಿಗೆ ತಕ್ಕನಾದ ಉದ್ಯೋಗಗಳನ್ನ ಪಡ್ಕೊಳಕ್ ಆಗ್ತಾ ಇಲ್ಲ. ಈ ಭಾಗದಲ್ಲಿ ಯಾವುದೇ ಇಂಡಸ್ಟ್ರಿ ಇಲ್ಲ. ಶಿಗ್ಗಾವಿ ಸವಣೂರಲ್ಲಿ ಒಂದೇ ಒಂದು ಇಂಡಸ್ಟ್ರಿನ ನಾನು ನೋಡಿಲ್ಲ. ಇಲ್ಲಿ ಹುಬ್ಳಿ ಇಂಡಸ್ಟ್ರಿಯಲ್ ಏರಿಯಾಗೆ ಒಂದು 30-60 ಕಿಲೋಮೀಟರ್ ದೂರ ಅಷ್ಟೇ ಇರುವಂತದ್ದು. ತಡಸಿಂದ 25 ಕಿಲೋಮೀಟರ್ ಹುಬ್ಳಿ ಆಗ ನೋಡೋದು. ಆದ್ರೆ ಈ ಶಿಗ್ಗಾವಿ ಭಾಗದಲ್ಲಿ ಯಾವುದೇ ಇಂಡಸ್ಟ್ರಿ ಇಲ್ಲ. ಹೋಗ್ಲಿ, ಕೃಷಿಯಲ್ಲಿ ಏನು ಕೃಷಿ ಉತ್ಪನ್ನಗಳು ಬೆಳೀತಾರೆ, ಇಲ್ಲಿ ತರಕಾರಿ ಬೆಳೆಯೋದ್ರಿಂದ ಹಿಡಿದು ಕೆಲವು ಭಾಗದಲ್ಲಿ ಮುಂಡಗೋಡು ಭಾಗದಲ್ಲಿ ಕಬ್ಬನ್ನು ಬೆಳೀತಾರೆ, ಈ ಬಯಲುಸೀಮೆ ಅರೆಮಲೆನಾಡು ಭಾಗದಲ್ಲಿ. ಮತ್ತೆ ಬಹಳ ತುಂಬಾ ಹೆಸರುವಾಸಿಯಾದಂತಹ ವೀಳ್ಯದೆಲೆ ಬೆಳೀತಾರೆ. ಬೇರೆ ಬೇರೆ ರೀತಿಯ ಬೆಳೆಗಳನ್ನ ಇಲ್ಲಿ ಬೆಳೀತಿದ್ದಾರೆ. ಆದರೆ ಆ ಬೆಳೆಗಳಿಗೆ ಮೌಲ್ಯವರ್ಧನೆ ಇಲ್ಲ. ಅಂದ್ರೆ ವ್ಯಾಲ್ಯೂ ಅಡಿಷನ್ ನೀವು ಮಾಡಿದಾಗ ಸ್ಥಳೀಯವಾಗಿ ಇನ್ನೊಂದಷ್ಟು ಎಕಾನಮಿ ಡೆವಲಪ್ ಆಗುತ್ತೆ, ಇನ್ನೊಂದಷ್ಟು ಸ್ಥಳೀಯ ಉದ್ಯೋಗಗಳು ಸಿಗುತ್ತೆ. ಆ ತರಹದ ಯಾವುದೇ ಮೌಲ್ಯವರ್ಧನೆ ಮಾಡುವಂತ ಬಹುಶಃ ಶಿಗ್ಗಾವಿ ಮತ್ತು ಸವಣೂರು ಎರಡೂ ತಾಲೂಕಲ್ಲೂ ಯಾವುದೇ ಬೆಳೆಗೆ ಅಥವಾ ಧಾನ್ಯಕ್ಕೆ ಕೋಲ್ಡ್ ಸ್ಟೋರೇಜ್ ಇದೆ ಅಂತ ನನಗೆ ಅನಿಸಿಲ್ಲ. ಇಲ್ಲಿ ಆಕ್ಚುಲಿ ಶಿಗ್ಗಾವಿಯಲ್ಲಿ ಸಾರಿ ಸವಣೂರಲ್ಲಿರುವಂತಹ ವೀಳ್ಯದೆಲೆ ಮಾರುಕಟ್ಟೆನೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಇತ್ತೀಚೆಗೆ ನಾನು ಮಾಧ್ಯಮದಲ್ಲೂ ನೋಡಿದೆ, ಹೋಗುತ್ತೆ.
ಕರಾಚಿವರೆಗೂ ಹೋಗುತ್ತೆ ಮಾರ್ಕೆಟ್,
ಆದರೆ ಅಲ್ಲಿ ಮಾರಾಟ ಮಾಡೋದಕ್ಕೆ ತೆಗೆದುಕೊಂಡು ಬರುವಂತ ರೈತರಿಗೆ ಸೂಕ್ತವಾದಂತಹ ಒಂದು ಮೂಲಭೂತ ಸೌಕರ್ಯವೇ ಇಲ್ಲ.
ಸೂಕ್ತವಾದ ಒಂದು ಮಾರುಕಟ್ಟೆ.
ಹೇಗಿರ್ಬೇಕಿತ್ತು ಮಾರ್ಕೆಟ್ ಇವೆಲ್ಲ? ಯಾಕಂದ್ರೆ ಇದು ಪೆರಿಷಬಲ್ ಗೂಡ್ಸ್, ಮತ್ತೆ ಅದನ್ನ ನೀವು ಕೊಳಕು ಗಲೀಜು ಮಣ್ಣು ಗಿಣ್ಣು ಹಾಕಿ ಅಲ್ಲೆಲ್ಲ ಧೂಳು ಕೂಡ ಬರದೇ ಇರುವಂತ ರೀತಿನಲ್ಲಿ ಒಂದು ಸುಸಜ್ಜಿತವಾದಂತ ಮಾರುಕಟ್ಟೆ ಮಾಡ್ಬೇಕು. ಈಗ ನಾವು ಪಿರಿಯಾಪಟ್ಟಣ, ಅರ್ಕಲ್ಗೂಡು ಈ ಭಾಗಕ್ಕೆ ಹೋದಾಗ ಹುಣಸೂರು ಭಾಗಕ್ಕೆ ಅಲ್ಲಿ ಇದು ಬೆಳೀತಿದ್ದಾರೆ, ಯಾವುದು ಟೊಬ್ಯಾಕೊ, ತಂಬಾಕು. ತಂಬಾಕು ಮಾರುಕಟ್ಟೆ ಪೂರ್ತಿಯಾಗಿ ಶೆಡ್ ಹಾಕಿ ಒಳಗಡೆ ಫ್ಯಾನ್ಗಳನ್ನು ಹಾಕಿ ಬಹಳ ಸುಸಜ್ಜಿತವಾಗಿ ಮಾಡಿದ್ದಾರೆ. ಆದ್ರೆ ಅಂತ ಒಂದು ಮಾರುಕಟ್ಟೆ ಸವಣೂರಲ್ಲಿ ಶಿಗ್ಗಾವಿಯಲ್ಲಿ ಇದೆಯಾ? ಇಲ್ಲ. ಹಾಗಾಗಿ ಈ ತರದ ಸ್ಥಳೀಯ ಸಮಸ್ಯೆಗಳು ಇತ್ತೀಚೆಗೆ ನಾವು ಕೇಳ್ಕೊಂಡ ನೋಡಿದಾಗೆ ರೈತರು, ಒಂದಷ್ಟು ರೈತ ಹೋರಾಟಗಾರರು ನಮ್ಗೆ ಹೇಳಿದ್ದೇನು ಅಂದ್ರೆ, ಸವಣೂರಿನಲ್ಲಿ ಒಂದು 20-30 ವರ್ಷಗಳ ಹಿಂದೆ ಒಂದು ಹೋರಾಟ ಆಗಿ ಅಲ್ಲಿ ತಾಲೂಕು ಕಚೇರಿಗೆ ಬೆಂಕಿ ಹಚ್ಚಿದ್ರು.
ಬೆಂಕಿ
ಬೆಂಕಿ ಹಚ್ಚಿದಾಗ ಸಾಕಷ್ಟು ಜಮೀನುಗಳ ವಿವರ ಪತ್ರಗಳು ಸುಟ್ಟೋದು, ದಾಖಲಾತಿಗಳು.
ದಾಖಲಾತಿ ಪತ್ರಗಳೆಲ್ಲ
ಆದ್ರೆ ಆ ದಾಖಲಾತಿಗಳನ್ನ ಮರುಸೃಷ್ಟಿ ಮಾಡುವಂತ ಕೆಲಸ ಈಗಲೂ ಪೂರ್ಣಗೊಂಡಿಲ್ಲ. ಒಂದಷ್ಟು ಭಾಗ ಆಗಿದೆ, ಆದ್ರೆ ಇಲ್ಲಿ ತನಕ ಪೂರ್ಣಗೊಂಡಿಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆದವರಿಗೆ ಕಂದಾಯ ಸಚಿವರಿಗೂ ಕಂದಾಯ ಇಲಾಖೆಗೂ ಹೇಳಿ ನನ್ನ ಕ್ಷೇತ್ರದಲ್ಲಿ ಸಮಸ್ಯೆ ಇದೆ, ಇನ್ನೊಂದು ತಿಂಗಳಲ್ಲಿ ಬಗೆಹರಿಬೇಕು ಅಂದ್ರೆ ಬಗೆಹರಿತಿರ್ಲಿಲ್ವಾ?
ಖಂಡಿತ.
ಹಾಗಾಗಿ ಇಚ್ಛಾಶಕ್ತಿಯೇ ಇಲ್ಲ. basavaraj bommai ರಾಜ್ಯ ಕಂಡ ಅತ್ಯಂತ ದುರ್ಬಲ ಮುಖ್ಯಮಂತ್ರಿಗಳಲ್ಲಿ ಒಬ್ಬರು. ಮುಂದೆ ಬಂದರೆ ಆಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ ಅನ್ನುವಂಥ ರೀತಿ ರಾಜಕಾರಣ ಮಾಡ್ಕೊಂಡು ಬಂದಂತಹ ಕಾಂಗ್ರೆಸ್, ಜನತಾದಳ ಎಲ್ಲಾ ಕಡೆಯೂ ಬಳಗ ಇಟ್ಕೊಂಡಿರುವಂತಹ ವ್ಯಕ್ತಿ. ಆದ್ರೆ ಈ ತರಹದ ದಕ್ಷತೆಯನ್ನು ಅವರೆಲ್ಲೂ ತೋರಿಸಿಲ್ಲ. ಹಾಗಾಗಿ ಈ ತರ ಸ್ಥಳೀಯ ಸಮಸ್ಯೆಗಳಿಲ್ಲ. ಅದರ ಹೊರತಾಗಿ ಇವತ್ತು ನಮ್ಮ ರಾಜ್ಯದ ರಾಜಕಾರಣ ಹೇಗಿದೆ? ಹಣವಂತರ, ಭ್ರಷ್ಟರ, ವಿಕೃತ ಕಾಮುಕರ ಅಲ್ವಾ, ವಿಕೃತ ಕಾಮಿಗಳ ಆಡಂಬಲಾಗೋಗಿದೆ. ಅಧಿಕಾರ ದುರುಪಯೋಗ ಮಾಡಿಕೊಂಡು ದಬ್ಬಾಳಿಕೆ ಮಾಡುವಂತವರ ಕೈಯಲ್ಲಿ ಇವತ್ತು ರಾಜ್ಯದ ರಾಜಕಾರಣ, ನಾಯಕರು.
ರಾಜ್ಯವನ್ನು ನಾಯಕರು.
ಯಾವುದೇ ಪಕ್ಷದ ಯಾವುದೇ ನಾಯಕರ ಸುತ್ತಮುತ್ತ ನೋಡಿ, ಇಲ್ಲ ಅವನೇ ಭ್ರಷ್ಟ ಮತ್ತು ದುಷ್ಟ ಮತ್ತು ನೀಚ ಆಗಿರ್ತಾನೆ, ಅಥವಾ ಸುತ್ತಮುತ್ತ ಇರೋರು ಅಂತವರೇ ಆಗಿರ್ತಾನೆ. ಇದು ಕರ್ನಾಟಕಕ್ಕೆ ಅವಮಾನಕಾರಿ ಪ್ರಸಂಗ ಸಂದರ್ಭ. ಇಲ್ಲಿ ನ್ಯಾಯವಂತರು, ನೀತಿವಂತರು ಸಮಾಜದಲ್ಲಿ ಯಾವುದೇ ಕಾರಣಕ್ಕೂ ರಾಜಕೀಯ ನಾಯಕತ್ವ ಪಡೆಯೋದಕ್ಕೆ ಸಾಧ್ಯವಾಗದಂತಹ ಪರಿಸ್ಥಿತಿ ಇದೆ.
ಉಪ
ಒಂದು ದೊಡ್ಡ ಮಟ್ಟದ ಆದರ್ಶಗಳನ್ನ, ವಿಚಾರಗಳನ್ನ ಇಟ್ಕೊಂಡು ಬಂದಂತಹ ಕನ್ನಡ ಮತ್ತು ಕರ್ನಾಟಕದ ಪರಂಪರೆ ಈ ಹೊತ್ತಿನ ಸಂದರ್ಭದಲ್ಲಿ ನಾವು ನಿಂತು ನೋಡಿದಾಗ ಅಂತಹ ಪರಂಪರೆ ನಮಗಿತ್ತ ಅಂತ ಯೋಚನೆ ಮಾಡುವಂತಹ ಸಂದರ್ಭದಲ್ಲಿ ನಾವಿದ್ದೀವಿ. ಹಾಗಾಗಿ ಇವತ್ತು ಹಣ ಇಲ್ಲದೆ 20, 30, 50 ಕೋಟಿ ಖರ್ಚು ಮಾಡದೆ ಚುನಾವಣಾ ಆಯೋಗ 42 ಲಕ್ಷ ಅನ್ಸುತ್ತೆ ಈಗ ಲಿಮಿಟ್ ಇರುವಂತದ್ದು.
ಯಾವುದೇ ಹಣ
ಒಂದು ಕ್ಷೇತ್ರದಲ್ಲಿ ಯಾವುದೇ ಅಭ್ಯರ್ಥಿ 42 ಲಕ್ಷಕ್ಕಿಂತ ಜಾಸ್ತಿ ಖರ್ಚು ಮಾಡಬಾರ್ದು. ಅದನ್ನ ಖರ್ಚು ಮಾಡಿದ್ದು ಗೊತ್ತಾದ್ರೆ ಅದು ಕಾನೂನು ಬಾಹಿರ, ಅವನು ಏನು ಶಾಸಕ ಸ್ಥಾನವನ್ನ ಕಳೆದುಕೊಳ್ತಾನೆ, ಮತ್ತೆ ಜೈಲಿಗೂ ಹೋಗಬಹುದು, ಅಥವಾ ಮುಂದಿನ ಇಷ್ಟು ದಿನಗಳ ಕಾಲ MLA ಯಾವುದೇ ಚುನಾವಣೆಗೆ ಸ್ಪರ್ಧೆ ಮಾಡದಂತೆ ನಿರ್ಬಂಧ ಮಾಡುವಂತ ಕಾನೂನಿದೆ.
ಮಾಡ್ಕೊಳ್ಳೋದಕ್ಕೆ
ಆದ್ರೆ ಕರ್ನಾಟಕದ 224 MLAಗಳಲ್ಲಿ ಒಬ್ಬನೇ ಒಬ್ಬ ತೋರಿಸಿ ನೀವು, ಕೇವಲ 42 ಲಕ್ಷ ಖರ್ಚು ಮಾಡಿ ಇವನು MLA ಆಗಿದ್ದಾನೆ ಅನ್ನೋದಕ್ಕೆ. ಪ್ರತಿಯೊಬ್ಬನು ಕನಿಷ್ಠ 5 ಕೋಟಿಯಿಂದ ಹಿಡಿದು 70-80 ಕೋಟಿ ತನಕ ಖರ್ಚು ಮಾಡಿದ್ದಾರೆ. ಏನ್ ಖರ್ಚು ಮಾಡಿದ್ದಾರೆ? ಹಣ ಹಂಚಿದ್ದಾರೆ, ಸಾಮಾನುಗಳನ್ನು ಹಂಚಿದ್ದಾರೆ, ವಸ್ತುಗಳನ್ನು ಹಂಚಿದ್ದಾರೆ, ಓಟಿಗೆ ಆಮಿಷ ಒಟ್ಟಿದ್ದ ತಗೊಂಡು. ಹೇಗೆ ಲಂಚ ಕೊಡೋದು ತಪ್ಪು, ಲಂಚ ತಗೊಳ್ಳೋದು ತಪ್ಪು, ಲಂಚ ಕೊಡೋದು ತಪ್ಪಲ್ವಾ?
ಸರ್, ಈಗ ತಪ್ಪು ಅಂತಂದ್ರೆ
ಹಾಗಾಗಿ ಇವೆಲ್ಲವೂ ಆಗಿದೆ. ಇಲ್ಲಿ ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರುವಂತಹ ಪ್ರಾಮಾಣಿಕವಾಗಿ ಬದುಕಬೇಕು. ನಾನು ತುಂಬಾ ಬಡವ ಏನು ಅಲ್ಲ, ನಾನು ಒಂದು ವರ್ಗದ ಶ್ರೀಮಂತ ವರ್ಗದಲ್ಲೇ ಇದ್ದೀನಿ ಸದ್ಯಕ್ಕೆ, ಆದ್ರೆ ಆ ಮಟ್ಟಿಗೆ ಶ್ರೀಮಂತ ಅಲ್ಲ. ಆದ್ರೆ ನಾನು ಇವತ್ತು ಒಂದು ಯಾವ್ದೋ ಒಂದು ಸಣ್ಣ ಚುನಾವಣೆ ನಿಲ್ಬೇಕು ಅಂದ್ರೂ ಆ ಯಾವ್ದೋ ಒಂದು ಸಣ್ಣ ಚುನಾವಣೆ ನಿಂತು ಗೆದ್ದು ಬರೋದಕ್ಕೆ ಬೇಕಾದಷ್ಟು ದುಡ್ಡಿದೆ. ಆದ್ರೆ ನಾನು ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಹಣ ಹಂಚೋದಿಲ್ಲ ಅನ್ನುವಂಥ ತತ್ವ ಮತ್ತು ನೀತಿ ಮತ್ತು ಸಿದ್ಧಾಂತವನ್ನು ಇಟ್ಕೊಂಡಿರೋನು ಒಬ್ಬ ಗಾಂಧಿವಾದಿ.
ಜನ ಒಪ್ಕೋತಾರ ಅದನ್ನ?
ಅಲ್ಲ, ಒಪ್ಕೊಳ್ಳೋದಲ್ಲ, ನಾನು ವಿಚಾರ ಹೇಳ್ತಾ ಇದ್ದೀನಿ. ನನ್ನಂತವನಿಗೆ ಈಗ ರಾಜಕೀಯ ಮಾಡೋದಕ್ಕೆ ಸಾಧ್ಯ ಇದೆಯಾ ರಾಜ್ಯದಲ್ಲಿ? ಹಾಗಾಗಿ ಇವತ್ತು ಅಂತ ರಾಜಕಾರಣ ಮಾಡೋದಕ್ಕೆ ಸಾಧ್ಯ ಇದೆ ಅಂತ ತೋರಿಸ್ಬೇಕಾಗಿದೆ. ಆ ಮೂಲಕ ನಾವು ಈ ಭ್ರಷ್ಟ, ದುಷ್ಟ ಮತ್ತು ಶ್ರೀಮಂತ ಏನು ಯಾವ ತರಹದ ಫಿಲ್ತಿ ರಿಚ್ ಅಂತಾರಲ್ವಾ, ಅಕ್ರಮಗಳನ್ನ ಮಾಡಿ ರಿಚ್ ಆಗಿರುವಂತ ಫಿಲ್ತಿ ರಿಚ್ ಜನ ಮಾಡ್ತಿರುವಂತ ರಾಜಕಾರಣವನ್ನ ಇವತ್ತು ಸದೆ ಬಡಿಲಿಲ್ಲ ಅಂದ್ರೆ ಕರ್ನಾಟಕದಲ್ಲಿ ಯಾವೊಬ್ಬರು ನ್ಯಾಯವಂತರು, ನೀತಿವಂತರು ಬದುಕೋದಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವತ್ತು ನಾವು ಶಿಗ್ಗಾವಿ ಚುನಾವಣೆಯಲ್ಲಿ ಒಂದು ಮಾದರಿಯನ್ನ ನಿರ್ಮಾಣ ಮಾಡಬೇಕಾಗಿದೆ.
ಖಂಡಿತ ಹೌದು ಸರಿ.
ಹಾಗಾಗಿನೇ ಶಿಗ್ಗಾವಿ ಚುನಾವಣೆ ಬಹಳ ಮುಖ್ಯವಾಗ್ತಾ ಇದೆ.
ಈಗ ಒಂದ್ ಕಡೆ ಯಾವುದೇ ಕ್ಷೇತ್ರ ತಗೊಳ್ಳಿ ನೀವು, ಚುನಾವಣೆ ಅಂತ ಹೋದಾಗ ಜಾತಿ ಲೆಕ್ಕಾಚಾರ ಇದ್ದೇ ಇರುತ್ತೆ. ಆ ಪೈಕಿ ನೀವು ಇಲ್ಲಿ ಬಿಜೆಪಿ ಸತತವಾಗಿ 4 ಬಾರಿ ಗೆದ್ದಿದೆ ಅನ್ನೋದು, ಕಾಂಗ್ರೆಸ್ಸಿಗೆ ಬರಬೇಕಾದಂತ ಒಂದು ವೋಟ್ ಬ್ಯಾಂಕ್ ಏನಿದೆ ಅದು ಕಡಾಖಂಡಿತವಾಗಿ ಅಷ್ಟು 60,000ಕ್ಕಿಂತ ಹೆಚ್ಚು ಮತಗಳನ್ನು ಯಾರೇ ನಿಂತು ತಗೊಂಡೇ ತಗುತ್ತೆ. ಆ ವರ್ಗವನ್ನು ನೀವು ಹೇಗೆ ಸೆಳೀತೀರಿ?
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜಾತಿ ಮತ್ತು ಕೋಮು ಇವೆರಡು ನಿಂತ್ಕೊಂಡು ಯಾವತ್ತೂ ಹೋಗೋದಿಲ್ಲ. ನಾವೊಂದು ಜಾತ್ಯತೀತ ಎಲ್ಲಾ ಜನರಿಗೂ ಇಲ್ಲಿ ಈ ದೇಶದಲ್ಲಿ ಅವಕಾಶ ಮತ್ತು ಹಕ್ಕಿದೆ ಅಂತ ಸಂವಿಧಾನ ಏನ್ ಹೇಳುತ್ತೆ ಅದನ್ನ ಬೆಂಬಲಿಸ್ತಾ, ಗೌರವಿಸ್ತಾ ಮತ್ತು ಅದು ಸಾಧ್ಯ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೋಗ್ತಿರುವಂತದ್ದು. ನಮ್ಮ ಪಕ್ಷದಲ್ಲಿ ಎಲ್ಲಾ ವರ್ಗದ ಎಲ್ಲಾ ಕೋಮುಗಳ ಜನರು ಇದ್ದಾರೆ. ಹಾಗಾಗಿ ನಮಗೆ ಇಲ್ಲಿ ನೀವು ಯಾವ ಕೋಮು ಅಥವಾ ವರ್ಗ ಇವು ನೀವು ಬೆಂಬಲಿಸುತ್ತಾ ಅನ್ನುವಂಥದ್ದೇ ಇಲ್ಲ. ನಮ್ಮ ಪಕ್ಷದಲ್ಲಿ ರಾಜ್ಯ ಸಮಿತಿಯಲ್ಲೂ ಎಲ್ಲಾ ಕೋಮು ವರ್ಗಗಳಿಗೂ ನಾವು ಅವಕಾಶವನ್ನ ಅಥವಾ ಸ್ಥಾನವನ್ನ ಕೊಟ್ಟಿದ್ದೀವಿ. ಹಾಗಾಗಿ ವಿಶೇಷವಾಗಿ ಇವತ್ತು ಅಲ್ಪಸಂಖ್ಯಾತರದ್ದು ಒಂದಷ್ಟು ಸಮಸ್ಯೆ ಇದೆ. ಯಾಕಂದ್ರೆ ಬೇರೆ ವರ್ಗಗಳಿಗಿಂತ ಅಲ್ಪಸಂಖ್ಯಾತರ ವರ್ಗದಲ್ಲಿ ಒಂದಷ್ಟು ಅಸ್ಥಿರ ಭಾವನೆ ಇದೆ, ಅಸುರಕ್ಷತೆಯ ಭಾವನೆ ಇದೆ. ಅದರ ಜೊತೆಗೆ ಅಕ್ಷರಸ್ಥರು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಅದೇ ಕಾರಣದಿಂದಾಗಿ ಅವರಿಗೆ ಫಾರ್ಮಲ್ ಎಕಾನಮಿಯಲ್ಲಿ ಪಾಲ್ಗೊಳ್ಳುವಂತಹ ಅವಕಾಶಗಳು ಕಡಿಮೆ ಇದೆ. ಹಾಗಾಗಿ ಇವೆಲ್ಲವನ್ನು ನಾವು ಜನರು ತಿಳಿಸಿದಾಗ ಮತ್ತೆ ಬಹಳ ದೊಡ್ಡ ಮಟ್ಟದಲ್ಲಿ ಪೊಲೀಸರಿಂದ ಕಿರುಕುಳಕ್ಕೊಳಗಾಗಿರುವಂತಹ ವರ್ಗವೂ ಅದೇ. ಹಾಗಾಗಿ ಇವೆಲ್ಲವನ್ನು ನಮಗೆ ಬೇರೆ ಬೇರೆ ಭಾಗಗಳಲ್ಲಿ ನಾನು ಹೆಸರು ತಗೊಳ್ಳೋದಕ್ಕೆ ಹೋಗೋದಿಲ್ಲ, ಆದ್ರೆ ನೋಡಿದಾಗ ಬಹಳ ಜನ ನಮಗೆ ಎಲ್ಲಾ ವರ್ಗದವರಿಗಿಂತ ಅಲ್ಪಸಂಖ್ಯಾತರು ವಿಶೇಷವಾಗಿ ನಾವು ಪೊಲೀಸರ ಜೊತೆ ಮಾಡಿರುವಂತಹ ಹೋರಾಟದಿಂದಾಗಿ ನಮ್ಮನ್ನ ಗುರುತಿಸಿದ್ದಾರೆ. ಹಾಗಾಗಿ ಗುರುತಿಸಿದ್ದಾರೆ.
ಖಂಡಿತ ಗೊತ್ತಿದೆ.
ನಾವು ಕೇಳೋದಿಷ್ಟೇ, ನಾವು ಕುಲ, ಜಾತಿ, ಮತ ಇವೆಲ್ಲ ಮೀರಿದಂತ. ನಾನಿವತ್ತು ಕನಕದಾಸರ ಹುಟ್ಟೂರಿಗೆ ಬಂದು ಇಲ್ಲಿಂದ 3-4 ಕಿಲೋಮೀಟರ್ ದೂರ ಅಷ್ಟೇ. ಬಾಳ ಕುಲ ಕುಲ ಕುಲವೆನ್ನುತ್ತಿಹರು, ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ, ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ, ಆತ್ಮಾಂತರಾತ್ಮ ನೆಲೆಯಾದಿ ಕೇಶವ ಆತ ನುಲಿದ ಮೇಲೆ ಯಾತರ ಕುಲವಯ್ಯ ಅಂತ ಬದುಕ್ತಿರುವಂಥದ್ದು. ನಮ್ಮ ಹೆಸರುಗಳಲ್ಲಿ ಬಾಲಗಳಿರಬಹುದು, ಯಾಕಂದ್ರೆ ಅದು ಪರಂಪರೆಯಲ್ಲಿ ಬಂದ್ಬಿಟ್ಟಿದೆ, ಒಳ್ಳೆಯ ಕೆಟ್ಟೋ ಒಳ್ಳೆಯದೋ ಕೆಟ್ಟದ್ದೋ. ಆದ್ರೆ ಆ ಬಾಲಗಳನ್ನ ಮೀರಿ ಹೇಗೆ ಮನುಷ್ಯ ವಿಕಾಸವಾಗ್ತಾ ಬಾಲ ಕಳ್ಕೊಂಡು, ಅದೇ ರೀತಿಯಲ್ಲಿ ನಾವು ನಮ್ಮ ಹೆಸರಲ್ಲಿರುವಂತಹ ಬಾಲಗಳನ್ನ ಮೀರಿ ಕುಲವನ್ನ, ಜಾತಿಯನ್ನ, ಮತವನ್ನ ಮೀರಿ ಬದುಕ್ತಿರುವಂತವ್ರು. ಹಾಗಾಗಿ ನಮ್ಮ ಪಕ್ಷದಲ್ಲಿ ಇವತ್ತು ರವಿ ಕೃಷ್ಣಾರೆಡ್ಡಿ ಅನ್ನೋನು ಯಾವುದೇ ಸಿನಿಮಾ ನಟ ಅಲ್ಲ, ಯಾವುದೋ ನೂರಾರು ಕೋಟಿ ಇಟ್ಕೊಂಡು ಬಂದು ಇಲ್ಲಿ ನಾಯಿಗಳನ್ನ ಸಾಕದಾಗೆ ಜನರನ್ನ ಸಾಕಿ ಒಂದು ಪಕ್ಷವನ್ನ ಕಟ್ತಿರುವಂತಹ ಏನು ಆ ತರದ್ದು ವ್ಯಕ್ತಿಯೂ ಅಲ್ಲ.
ರಿಚ್ ಪರ್ಸನ್, ರಾಜಕೀಯ ಹಿನ್ನೆಲೆ ಇದ್ದವರು.
ಅದೇ ರೀತಿಯಲ್ಲಿ ದೊಡ್ಡ ಹಿನ್ನೆಲೆ ಇದ್ದುಕೊಂಡು ಅವರ ಅಪ್ಪ ಮುಖ್ಯಮಂತ್ರಿ, ಇವನು ಏನೋ ಆಗ್ಬಹುದು, ಮುಂದಕ್ಕೇನೋ ಆಗ್ಬಹುದು ಅನ್ನುವಂತ ರೀತಿನಲ್ಲಿ ಇರುವಂತಹ ರಾಜಕೀಯ ಹಿನ್ನೆಲೆ ಇರುವಂತಹ ವ್ಯಕ್ತಿಯೂ ಅಲ್ಲ. ಆದ್ರೂ ಇವತ್ತು KRS ಪಕ್ಷಕ್ಕೆ ಈ ತರಕ್ಕೆ ಎಲ್ಲ ಜನ ಯಾಕೆ ಬರ್ತಿದ್ದಾರೆ, ರವಿ ಕೃಷ್ಣಾರೆಡ್ಡಿ ನಮ್ಮ ನಾಯಕರು ಅಂತ ಯಾಕೆ ಹೇಳ್ಕೊಳ್ತಾರೆ ಅಂದ್ರೆ ನಾವು ಇವೆಲ್ಲವನ್ನು ಮೀರಿರುವಂತವು. ಇನ್ನೊಂದು ಸತ್ಯ ಪಕ್ಷದಲ್ಲಿ ಮತ್ತು ಈ ವ್ಯಕ್ತಿಯಲ್ಲಿ ಸತ್ಯ, ನ್ಯಾಯ, ನೀತಿ ಎಲ್ಲವೂ ಇದೆ ಅನ್ನುವಂತ ಕಾರಣಕ್ಕಾಗಿ. ಹಾಗಾಗಿ ಸವಣೂರಿನ ಜನ ಬೇರೆ ಭಾಗಗಳ ಎಷ್ಟೋ ಕಡೆ ಹೋಲಿಸಿದ್ರೆ ಸವಣೂರಿನಲ್ಲಿರುವಂತಹ ಅಲ್ಪಸಂಖ್ಯಾತರು ಇಲ್ಲಿ ತುಂಬಾ ಸಮ್ಮಿಳಿತವಾಗಿರುವಂತವ್ರು.
ಖಂಡಿತ ಬೇರೆ ಭಾಗದಲ್ಲಿ ನೋಡೋದೇ ಬೇರೆ, ಈ ಭಾಗದಲ್ಲಿ ಒಂದು
ಇಲ್ಲಿ ನಮಗೆ ಬೆಂಗಳೂರಲ್ಲಿ ಈ ಭಾಗದ ಬಹುತೇಕ ಬಹುಸಂಖ್ಯಾತ ಅಲ್ಪಸಂಖ್ಯಾತರು ಕೃಷಿಕರು ಹೌದು.
ಹೌದು.
ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಈ ಮಟ್ಟಿಗೆ ನಾವು ನೋಡೋದಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲ ವಿಚಾರಗಳು ಹಾಗಾಗಿ ಇದು ಈ ಭಾಗದಲ್ಲಿ ಕುಲ, ಜಾತಿ, ಮತ ಅಂತ ನೋಡದೆ ಹರಾಮ್ ಕೆಲಸ ಮಾಡೋರನ್ನ ತ್ಯಜಿಸಿ ಸಂತ ಶಿಶುನಾಳರ ನಾಡಿದು, ಆ ಶರೀಫರ ನಾಡು. ಹಾಗಾಗಿ ಇಲ್ಲಿ ಅವೆಲ್ಲವನ್ನು ಮೀರ್ತಾರೆ. ಕನಕದಾಸರು, ಶರೀಫರು ಇವರೆಲ್ಲರೂ ಇಲ್ಲಿ ಜನಕ್ಕೆ ಪ್ರೇರಣೆಯಾಗಿದ್ದಾರೆ. ಇಲ್ಲಿ ನಾನು ಬೆಳಗ್ಗೆ ನೋಡ್ತಿರ್ತೀನಿ, ಗಾಡಿಗಳಲ್ಲಿ, ಅಲ್ಲಿ ಇಲ್ಲಿ ಮೈಕ್ಗಳಲ್ಲಿ ಶರೀಫರ ತತ್ವಪದ ಇರುತ್ತೆ, ಕನಕದಾಸರ ಕೀರ್ತನೆ ಇದೆ. ಅಂದ್ರೆ ಆ ಜನ ಇದು ಈ ಪರಂಪರೆಯವರು ನಾವು ಅಂತ ಇಲ್ಲಿ ಮರೆತಿಲ್ಲ, ಅದನ್ನ ಜೀವಿಸ್ತಾ ಇದ್ದಾರೆ.
ಯಾವತ್ತೂ ಮರ್ತಿಲ್ಲ.
ಹಾಗಾಗಿ ಇಲ್ಲಿ ನೀವು ಹೇಳ್ದಾಗೆ ಆ ಜಾತಿ ಈ ಮತ ಅನ್ನೋದು ಬರೋದೇ ಇಲ್ಲ. ಯಾವುದೋ ಒಂದು ವರ್ಗದವರು ಒಂದ್ ನಿಂತಾಗ ಆ ವರ್ಗದ ವಿರುದ್ಧವಾಗಿ ಓಟ್ ಹಾಕ್ತಾರೆ, ಆ ತರದ ಭಾವನೆ ಇಲ್ಲ. ಅದು ಯಾವ್ದು ಚಾರಿತ್ರಿಕವಾಗಿ ಕೆಲವೊಂದು ಸಂದರ್ಭದಲ್ಲಿ ಇವರು ಹಾಗೆ ನಿಂತಿದ್ದಾರೆ, ಇವರು ಹೀಗೆ ನಿಂತಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಅಲ್ಪಸಂಖ್ಯಾತರು ಬಿಜೆಪಿಗೆ ಬೆಂಬಲಿಸಿದ್ದಾರೆ ಅಂತ ಇಲ್ಲಿ ಸ್ಥಳೀಯವಾಗಿ ಮಾತನಾಡ್ತಾರೆ. ಯಾಕಂದ್ರೆ ಹಿಂದೆ ಬಿಜೆಪಿ ಕಾಂಗ್ರೆಸ್ನ ನಿಂತಿದ್ದ ಅಭ್ಯರ್ಥಿನೇ ಬಿಜೆಪಿಗೆ ಸಪೋರ್ಟ್ ಮಾಡಿದ್ರು ಅಂತಲೂ ಮಾತಿದೆ. ಹಾಗಾಗಿ ಅವ್ರಿಗೇನೆ ಅಷ್ಟು, ಅದೇ ಕಾರಣಕ್ಕೆ 40,000 ಲೀಡ್ ಬಂದಿದ್ದು ಅಂತಲೂ ಇದೆ. ಹಾಗಾಗಿ ಜನ ಅವೆಲ್ಲವನ್ನು ಮೀರಿ ಓಟ್ ಹಾಕುವಂತ ಮನೋಭಾವ ಇಲ್ಲಿದೆ. ಇಲ್ಲಿ ಒಳ್ಳೆಯ ನಾವೊಂದಷ್ಟು ಆದರ್ಶಗಳನ್ನ, ವಿಚಾರಗಳನ್ನ ತೋರಿಸಿ ಮತ್ತೆ ನಡೆಯಲ್ಲೂ ಅದೇ ರೀತಿ ನಡ್ಕೊಂಡ್ರೆ ಇಲ್ಲೊಂದು ಪವಾಡ ಸದೃಶ ಕ್ರಾಂತಿ ಆಗುತ್ತೆ.